Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಗೆ ದುನಿಯಾ ವಿಜಯ್ ಅಂದರೆ ತುಂಬಾ ಇಷ್ಟ. ಅವ್ರ ಥರನೇ ನಮ್ಮ ಮಗ ಇದ್ದಾರೆ. ಅವ್ರದ್ದೊಂದು ಫಿಲಮ್ ನಾವು ಬಿಟ್ಟಿಲ್ಲ. ಇದು ಅಷ್ಟೇ 100 ಡೇಸ್ ಸಕ್ಸಸ್ ಆಗುತ್ತೆ, ಸೂಪರ್ ಆಗುತ್ತೆ.
ಎಲ್ಲಿಂದ ಬಂದಿರೋದು?
ನಾವು ತಿಪ್ಟೂರ್ ಅಂತ, ತುಮಕೂರು ಡಿಸ್ಟಿಕ್.
ತಿಪಟೂರಿಂದ ಬಂದಿರೋದು. ಪ್ರತಿ ವರ್ಷ ಬರ್ತಾ ಇದ್ದೀರಾ?
ಇಲ್ಲರಿದೆ ಫಸ್ಟು ನಮಗೆ ಇನ್ಫಾರ್ಮೇಷನ್ ಈಗ ಗೊತ್ತಿದೆ.
ಇದೇ ಫಸ್ಟ್ ಟೈಮು?
ಅಂದರೆ ನಾನು 20 ವರ್ಷದಿಂದನೂ ಅವ್ರ ಫ್ಯಾನೇ.
ಫ್ಯಾನ್.
ಹಾಂ, ಪ್ರತಿಯೊಂದು ನೋಡಿದ್ದೀನಿ.
ಯಾವ್ಯಾವ ಸಿನಿಮಾಗಳು ನೋಡಿದ್ದೀರಾ ಅವ್ರದ್ದು? ಪ್ರತಿಯೊಂದು ನೋಡಿದ್ದೀರಾ?
ಹಾಂ ಹಾಂ, ಬರ್ತಿದ್ದಾರೆ ಇವಾಗ, ಬರ್ತಾರೆ.
ಓಕೆ, ನಿಮ್ಮ ಮಗ ಎಲ್ಲಿದ್ದಾರೆ? ಬರ್ತಿದ್ದಾರೆ, ಇನ್ನೂ ಅವ್ರ ಥರನೇ ಇದ್ದಾರೆ ಅಂತನಾ?
ಅವ್ರಿಗೆ ಡ್ಯೂಟಿ ಇವಾಗ ಹಾಂ ಅಂತಾನೆ ನಾನು ಇಷ್ಟಪಡ್ತಾ ಇರೋದು ಅವ್ರನ್ನ ಅಷ್ಟೇ.
ಹೌದಾ?
ಅವ್ರ ಮಗಳು ಕೂಡ ನಮ್ಮ ಮಗಳ ಥರನೇ ಇದ್ದಾರೆ ಅವರು.
ಬ್ಲ್ಯಾಕ್ ಕೋಬ್ರಾ ಸಲಗಾ ವಿಜಿಗೆ.
ಹಂಗಾಗಿ ಅವ್ರ ಫ್ಯಾಮಿಲಿಗೆ ದೇವ್ರು ತುಂಬ ಒಳ್ಳೇದು ಮಾಡಲಿ.
ಹಾಂ,
ಅವ್ರಿಗೆ 100 ವರ್ಷ ಹ್ಯಾಪಿ ಬರ್ತಡೇ, ಸುಖವಾಗಿರಲಿ.
ಹ್ಯಾಪಿ ಬರ್ತ್ಡೇ.
ಈ ಫಿಲಮ್ಮು ಅಷ್ಟೇ.
23ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ, ಕುಟುಂಬ ಸಮೇತ ಹೋಗಿ
ಅಯ್ಯೋ ಸರ್, ನಾನು 10:30ಗೆ ಅಲ್ಲಿರ್ತೀನಿ. ನವರಂಗದಲ್ಲಿ ಹಾಕಿದ್ದಾರೆ ಸರ್. ಹಾಂ, 10:30ಗೆ ಅಲ್ಲಿರ್ತೀನಿ ಸರ್ ನಾನು.
ನೋಡ್ತೀರಾ?
ನಾನು ಒಂದು ಫಿಲಮ್ ಬಿಟ್ಟಿಲ್ಲ ಅವ್ರದ್ದು.
ಅವ್ರದ್ದು? ಹಾಂ
ಈ ಚಂಡ ಫಿಲಮ್ ಮಾತ್ರ ಇಂಟ್ರೂಲಿಂದ ನೋಡಲ್ಲ ಸರ್. ಅವ್ರಿಗೆ ಅವಾಗ ಅದರಲ್ಲಿ ತುಂಬ ಇದು, ಹಂಗಾಗಿ ಅದೊಂದು ಇಂಟ್ರೂಲ್ ಅಷ್ಟರವರೆಗೂ ನೋಡ್ತೀನಿ ಅಷ್ಟೇ.
ಹಾಂ ಹಾಂ ಓ
ಸುಮಾರು ಒಂದು 100 ಸಾರಿ ನೋಡಿದ್ದೀನಿ ಅದನ್ನು. ಅವರು ಮತ್ತು ಮಾಲಾಶ್ರೀ ಒಂದು ಫಿಲಮ್ ಮಾಡಬೇಕಂತ ನಮ್ಮ ಆಸೆ ಇದೆ ಸರ್ ಅಷ್ಟೇ.
ಹಾಂ ಹ್ಞೂ ಅದೇ.
ನಾವು ಮಾಲಾಶ್ರೀ, ದುನಿಯಾ ವಿಜಯ್ ಎರಡೇ ಫ್ಯಾನ್ ಅಷ್ಟೇ ಸರ್.
ಹಾಂ
ಇನ್ಯಾರು ಅಷ್ಟೇನು ಇಷ್ಟ ಇಲ್ಲ ನಮಗೆ.
ಎಸ್.
ನಮ್ಮ ಮಕ್ಕಳೇ ಫಿಲಮ್ ಸ್ಟಾರ್ ಥರ ಇದ್ದಾರೆ ಸರ್.
ಹಾಂ, ಓಕೆ.
ಹಂಗಾಗಿ ಮಾಲಾಶ್ರೀನು ಮತ್ತು ದುನಿಯಾ ವಿಜಯ್ ಹಾಂ ಫಿಲಮ್ ಮಾಡ್ಬೇಕಂತ ಒಂದು ಆಸೆ ಇದೆ ಅಷ್ಟೇ ಸರ್.
ಸಿನಿಮಾ ಮಾಡಬೇಕು,
ಈ ಶಿವಾಜಿನಗರನ ಹಾಂ ಫುಲ್ಲು ಈಡೇರಲಿ ಸರ್.
ನಿಮ್ಮ ಆಸೆ ಈಡೇರಲಿ ಅಂತ ಹೇಳ್ತೀನಿ ಬಿಡಿ.
ನಮ್ಮ ತಾಯಿ ಚಾಮುಂಡೇಶ್ವರಿ ಈಡೇರಿಸ್ಬೇಕು. ಶಿವಾಜಿನಗರ ತೆಗ್ದಿದ್ದೆ ಮಾಲಾಶ್ರೀ ಗಂಡ ರಾಮು ಅಲ್ವರ. ಹಂಗಾಗಿ ಮಾಲಾಶ್ರೀ ದುನಿಯಾ ವಿಜಯ್ ಒಂದು ಫಿಲಮ್ ಮಾಡ್ಬೇಕಂತ ನಂಗೆ ತುಂಬ ಇಷ್ಟ ಇದೆ ಸರ್, ಅದೊಂದೇ.
ಅಣ್ಣ
ದುನಿಯಾ ವಿಜಯ್ ಅವ್ರದ್ದು.
ಬಾ ಅಂದ್ರೆ ಬರ್ತೀನೋ ಇಲ್ವಾ ಹೇಳ್ರಿ ಒಂದು ಯಾವ್ದಾದ್ರು
ನೋಡ್ರಿ ಹೇಳ್ತೀನಿ.
ಬನ್ನಿ ಬನ್ನಿ, ನೀವ್ ಹೇಳಿ, ಅವ್ರ ಡೈಲಾಗ್ ರೆಡಿ ಮಾಡ್ಕೊಂಡ್ ಬಂದಿದ್ದಾರೆ.
ಲೋ ಜುಟ್ಟು, ನೀನ್ ಬಾ ಅಂದ್ರೆ ಬತ್ತೀನ ಬರಲ್ವೋ?
ಬರ್ತೀನೋ ಇಲ್ವಾ ಗೊತ್ತಿಲ್ಲ.
ಹೆಂಗ್ ಬತ್ತೀಯ ನೋಡೋಣ ಅಂದ್ರೆ ನಿಮ್ಮ ಅಮ್ಮನ ಬಂದೇ ಬರ್ತೀನಿ.
ಏ ಅರಸೀಕೆರೆ ಅಣ್ಣವ್ರಿಗೊಂದು ಕೂಲ್ ಡ್ರಿಂಕ್ಸ್ ತಂದ್ಕೊಡೋ. ಇದು ಈಗ ಫಿಲಮ್ದು ಸರ್ ಡೈಲಾಗ್ ಅಷ್ಟೇ. ಹಾಂ.